ವಿದ್ಯಾಧಿದೇವತೆ ಸರಸ್ವತಿಗೆ ವಂದಿಸುತ್ತಾ, ಕನ್ನಡ ತಾಯಿ ಭುವನೇಶ್ವರಿಗೆ ನಮಿಸುತ್ತಾ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೂಡುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು, ಅದು ಗೋವರ್ಧನ ಗಿರಿಧಾರಿಯಾಗುತ್ತದೆ ಎನ್ನುವ ರಾಷ್ಟ್ರಕವಿ ಕುವೆಂಪುರವರ ಕವಿವಾಣಿಯನ್ನ ನೆನಪಿಸುತ್ತಾ, ಈ ಒಂದು ಶುಭ ಮುಂಜಾನೆಯ ಸುಂದರ ಸುಮಧುರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ, ಕನ್ನಡ, ಕನ್ನಡ. ಮುದ್ದು ವಿದ್ಯಾರ್ಥಿಗಳೇ, ಕನ್ನಡ ಶಬ್ದ, ಈ ಕನ್ನಡ ಶಬ್ದ ನಮ್ಮ ಕಿವಿಗೆ ಬಿದ್ದಾಗ ನಮ್ಮ ಮೈಮನವೆಲ್ಲ ರೋಮಾಂಚನವಾಗ್ತದೆ, ನಾವು ಪುಳಕಿತಗೊಳ್ತೇವೆ. ಕನ್ನಡಕ್ಕೆ, ಕನ್ನಡ ಭಾಷೆಗೆ ತನ್ನದೇ ಆದಂತಹ ವಿಶೇಷತೆ ಇದೆ, ಸಾಮರ್ಥ್ಯತೆ ಇದೆ, ಧನ್ಯತೆ ಇದೆ, ಮಾನ್ಯತೆ ಇದೆ, ಪ್ರಬುದ್ಧತೆ ಇದೆ, ಸೊಗಡಿದೆ, ಸೊಬಗಿದೆ, ಸೊಗಸಿದೆ.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮದೇವ ಎನ್ನುವ ವಚನ ಸಾಹಿತ್ಯದ ಸಾಲುಗಳು. ಹಾಗೆಯೇ ಈ ಮಾನವ ಜನ್ಮ ಬಹು ದೊಡ್ಡದು, ಅದನ್ನ ಹಾಳು ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ ಎನ್ನುವ ಪುರಂದರದಾಸರ ಮಾತುಗಳು, ಇವೆಲ್ಲ ನಮಗೆ ಆಧ್ಯಾತ್ಮ ಚಿಂತನೆ ಮತ್ತು ಬದುಕಿನ ಮೌಲ್ಯವನ್ನ ಸಾರುತ್ತವೆ. ಮತ್ತು ವಿದ್ಯಾರ್ಥಿಗಳೇ, ಕನ್ನಡ ಇದು ಸುಮಾರು 2500 ವರ್ಷಗಳಿಗೂ ಹೆಚ್ಚು ಇತಿಹಾಸ ಇರುವಂತಹ ಪ್ರಾಚೀನವಾದ ಭಾಷೆ ನಮ್ಮ ಕನ್ನಡ. 8 ಜ್ಞಾನಪೀಠಗಳ ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ ಸಮೃದ್ಧ ಭಾಷೆ ಕನ್ನಡ. ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಶರಣ ಸಾಹಿತ್ಯ, ಹೀಗೆ ಬೇರೆ ಬೇರೆ ವಿಧದ ಸಾಹಿತ್ಯಗಳಲ್ಲಿ ನಮ್ಮ ಕವಿಶ್ರೇಷ್ಠರು ಅಂದಿನಿಂದ ಇಂದಿನವರೆಗೂ ಕನ್ನಡವನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ. ಆತ್ಮೀಯರೇ, ನಮ್ಮ ಜಿಲ್ಲೆ ಉತ್ತರ ಕನ್ನಡ. ಜಿಲ್ಲೆಯ ಹೆಸರಿನಲ್ಲಿಯೇ ನಾವು ಕನ್ನಡವನ್ನು ಕಾಣಬಹುದು. ಕರ್ನಾಟಕದಲ್ಲಿ ಕನ್ನಡ ತಾಯಿ ಭುವನೇಶ್ವರಿಯ ಏಕೈಕ ದೇಗುಲವಿದೆ. ಇದು ಇರುವುದು ನಮ್ಮ ಜಿಲ್ಲೆಯಲ್ಲಿ. ಇದು ನಮ್ಮ ಜಿಲ್ಲೆ, ನಮ್ಮ ಹೆಮ್ಮೆ. ಸಮೀಪದ ಸಿದ್ದಾಪುರದ ಭುವನಗಿರಿಯಲ್ಲಿ ಏಕೈಕ ಕನ್ನಡ ತಾಯಿ ಭುವನೇಶ್ವರಿಯ ದೇಗುಲವಿದೆ. ಮತ್ತು ವಿದ್ಯಾರ್ಥಿಗಳೇ, ಶಿಕ್ಷಣ ಕ್ರಾಂತಿಯನ್ನು ಸಾರಿದ ಚುಟುಕುಗಳ ಬ್ರಹ್ಮ ಎಂದೇ ಕರೆಯಿಸಿಕೊಂಡಿರುವ ಡಾಕ್ಟರ್ ದಿನಕರ ದೇಸಾಯಿ ಹುಟ್ಟಿದ್ದು ನಮ್ಮ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಲಗೇರಿಯಲ್ಲಿ. ಅಂದಿನ ಕಾಲದಲ್ಲಿಯೇ ದಿನಕರ ದೇಸಾಯಿಯವರು ಕೆನರಾ ವೆಲ್ಫೇರ್ ಟ್ರಸ್ಟ್ ಎನ್ನುವ ಸಂಸ್ಥೆಯನ್ನ ಹುಟ್ಟುಹಾಕಿ ನಮ್ಮ ಜಿಲ್ಲಾದ್ಯಂತ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿದವರು. ನಾನು ಕೂಡ ಇದೇ ಕೆನರಾ ವೆಲ್ಫೇರ್ ಟ್ರಸ್ಟ್ನ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿ ಅನ್ನೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ನನಗೆ ಕನ್ನಡ ಭಾಷೆ ಹಾಗೂ ಕನ್ನಡ ಸಾಹಿತ್ಯದ ಬಗ್ಗೆ ಅಭಿಮಾನ ಮೂಡಲು ಡಾಕ್ಟರ್ ದಿನಕರ ದೇಸಾಯಿಯವರ ಚೌಪದಿಗಳೇ ಕಾರಣ. ಒಂದು ಬದಿ ಸಹ್ಯಾದ್ರಿ, ಒಂದು ಬದಿ ಕಡಲು, ನಡು ಮಧ್ಯದಲ್ಲಿ ಅಡಿಕೆ ತೆಂಗುಗಳ ಮಡಿಲು, ಸಿರಿಗನ್ನಡ ಚಪ್ಪರವೇ ನನ್ನ ಜಿಲ್ಲೆ, ಇಲ್ಲಿಯೇ ಹುಟ್ಟುವೆನು ಇನ್ನೊಮ್ಮೆ ನಲ್ಲೆ. ಇದ್ದ ಮೂವರ ಪೈಕಿ ಕದ್ದವರು ಯಾರು? ತಾನೆಂದು ಒಪ್ಪಿಕೊಂಡಿದ್ದು ಮರದ ಬೇರು. ಭೂಮಿಯೊಳಗಿನ ಸತ್ವವನ್ನು ಹೀರಿಬಿಟ್ಟೆ, ಹಣ್ಣು ಹಂಪಲಗಳನ್ನು ಮನುಜನಿಗೆ ಕೊಟ್ಟೆ. ಎಷ್ಟು ಸೊಗಸಾದ ದಿನಕರ ದೇಸಾಯಿಯವರ ಚೌಪದಿಗಳಿವು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಮುದ್ದು ವಿದ್ಯಾರ್ಥಿಗಳೇ, ನಾವು ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡ ಹೊರಟಾಗ ನಮಗೆ ಗುರಿ ಮತ್ತು ಗುರು ಎರಡೂ ಇರಬೇಕು. ಗುರಿ, ಒಳ್ಳೆಯ ಉದ್ದೇಶದ ಗುರಿ ಇಟ್ಟುಕೊಂಡು ಮುಂದೆ ಸಾಗಿದಾಗ ಹಿಂದೆ ನಮಗೆ ಬೆಂಬಲಕ್ಕೆ ಗುರು ಇರ್ತಾರೆ. ಹಾಗೆ ಈ ಗುರಿ ಮತ್ತು ಗುರು ಎರಡು ಇದ್ದಾಗ ನಾವು ಏನನ್ನಾದರೂ ಮಹತ್ ಸಾಧನೆ ಮಾಡಬಹುದು ಮುದ್ದು ವಿದ್ಯಾರ್ಥಿಗಳು. ಹಾಗೆಯೇ ಇಂದಿನ ಸಂದರ್ಭದಲ್ಲಿ ನನಗೆ ಕನ್ನಡ ಹೇಳಿಕೊಟ್ಟಂತಹ ಗುರುಗಳ ಬಗ್ಗೆ ನಾನು ನೆನಪಿಸಿಕೊಳ್ಳಲೇಬೇಕು. ಶ್ರೀಯುತ ವಿಷ್ಣು ನಾಯ್ಕರವರು ನನ್ನ ಕನ್ನಡ ಉಪನ್ಯಾಸಕರು. ಇವರು ಬರೇ ಉಪನ್ಯಾಸಕರು ಮಾತ್ರವಲ್ಲ, ಕಲಾವಿದರು ಕೂಡ ಹೌದು, ಬರಹಗಾರರು ಕೂಡ ಹೌದು, ಚಿಂತಕರು ಕೂಡ ಹೌದು, ವಿಮರ್ಶಕರು ಕೂಡ ಹೌದು. ಹಲವಾರು ಕಥೆಗಳನ್ನ, ಕವನಗಳನ್ನ ಬರೆದಿದ್ದಾರೆ. ಸುಮಾರು 45ಕ್ಕೂ ಹೆಚ್ಚು ಕೃತಿಗಳನ್ನ ಅವರ ರಾಘವೇಂದ್ರ ಪ್ರಕಾಶನದ ಅಡಿಯಲ್ಲಿ ಪ್ರಕಟಿಸಿದ್ದಾರೆ. ಹಾಗಾಗಿ ಈ ವಿಷ್ಣು ನಾಯ್ಕರವರ, ನನ್ನ ಕನ್ನಡ ಗುರುಗಳು ಶ್ರೀ ವಿಷ್ಣು ನಾಯ್ಕ ಸರ್ ಅವರ ಸಾಹಿತ್ಯದ ಪ್ರಭಾವ ನನ್ನ ಮೇಲೆ ಬೀರಿದೆ. ಹಾಗಾಗಿ ಕನ್ನಡ ಸಾಹಿತ್ಯ ಹಾಗೂ ಕನ್ನಡ ಭಾಷೆ ಮೇಲೆ ಇನ್ನೂ ನನಗೆ ಹೆಚ್ಚಿನ ಒಲವು ಮೂಡಿತು. ಆತ್ಮೀಯರೇ, ಕರ್ನಾಟಕದ ಇತಿಹಾಸವನ್ನ ಅವಲೋಕಿಸಿದಾಗ ನಮಗೆ ಗಂಗರು, ಕದಂಬರು, ಪಲ್ಲವರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ಹಾಗೆಯೇ ವಿಜಯನಗರ ಸಾಮ್ರಾಜ್ಯ, ಹೀಗೆ ಮುಂತಾದ ರಾಜಮನೆತನಗಳು ಕಾಣಸಿಗ್ತವೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯಗಳನ್ನ ಹಗಲಿನಲ್ಲಿಯೇ ಕೊಳಗದಲ್ಲಿ ಅಳೆದು ಮಾರುತ್ತಿದ್ದರು. ಇದು ನಮ್ಮ ಕರ್ನಾಟಕದ ಗತ ವೈಭವವನ್ನು ಸಾರುತ್ತದೆ. ಇಳೆಯ ತುಂಬೆಲ್ಲ ಬೆಳಗುತ್ತಿರುವುದು ಚೆಲುವ ಕನ್ನಡ, ಸುಲಿದ ಕದಳಿ ಜೇನಿನಂತೆ ಸವಿಯ ಕನ್ನಡ. ಇಳೆಯೊಳೆಲ್ಲ ಬೆಳಗುತ್ತಿರುವುದು ಚೆಲುವ ಕನ್ನಡ. ಮುದ್ದು ಮಕ್ಕಳೇ, ಇಳೆ ಅಂದ್ರೆ ಭೂಮಿ. ಕವಿಯ ಕಲ್ಪನೆ ಎಷ್ಟೊಂದು ಅದ್ಭುತ ನೋಡಿ. ಭೂಮಿಯ ತುಂಬೆಲ್ಲ ನಮ್ಮ ಕನ್ನಡ ಬೆಳಗ್ತಾ ಇದೆ, ಮಿಂಚ್ತಾ ಇದೆ, ಪ್ರಕಾಶಿಸ್ತಾ ಇದೆ, ಹೊಳಿತಾ ಇದೆ. ಹಾಗೆಯೇ ಸುಲಿದ ಕದಳಿ ಜೇನಿನಂತೆ ಸವಿಯ ಕನ್ನಡ. ವಿದ್ಯಾರ್ಥಿಗಳೇ, ಕದಳಿ ಅಂದ್ರೆ ಬಾಳೆಹಣ್ಣು. ಬಾಳೆಹಣ್ಣನ್ನ ಜೇನು, ಜೇನು ಅಂದ್ರೆ ಜೇನುತುಪ್ಪ. ಆ ಬಾಳೆಹಣ್ಣನ್ನ ಜೇನುತುಪ್ಪದೊಡನೆ ಬೆರೆಸಿ ತಿಂದಾಗ ಅದರ ಮಾಧುರ್ಯನೇ ಬೇರೆ. ಆ ಒಂದು ಬಾಳೆಹಣ್ಣು ಜೇನುತುಪ್ಪ ಸೇರಿದಾಗ ಏನು ಸವಿ, ಸಿಹಿ, ಮಾಧುರ್ಯತೆ ಬರುತ್ತೋ ಅದನ್ನ ಕವಿಗಳು ಕನ್ನಡಕ್ಕೆ ಹೋಲಿಸಿದ್ದಾರೆ. ಕನ್ನಡ ಅಷ್ಟೊಂದು ಸುಮಧುರ, ಸುಂದರ, ಮಾಧುರ್ಯವಾದಂತಹ ಭಾಷೆ.
ಸರ್ವ ಕಲೆಗಳ ನಾಡು ಕನ್ನಡ, ಸರ್ವ ಕವಿಗಳ ನಾಡು ಕನ್ನಡ. ವಿದ್ಯಾರ್ಥಿಗಳೇ, ಕನ್ನಡದ ಜಾನಪದ ಕಲೆಗಳು ಹಾಗೆಯೇ ಬೇರೆ ಬೇರೆ ಪ್ರಕಾರದ ಕಲೆಗಳು ನಮ್ಮ ಕರ್ನಾಟಕದ ತುಂಬೆಲ್ಲ ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ಬೇರೆ ಬೇರೆ ಸಮುದಾಯದ ಕಲೆಗಳು ನಮಗೆ ಕಾಣಸಿಗ್ತವೆ. ಒಂದು ಕಡೆ ಹೋದ್ರೆ ನಮಗೆ ಕೋಲಾಟ ಸಿಗತ್ತೆ, ಸುಗ್ಗಿ ಹಾಡು ಸಿಗತ್ತೆ, ಗುಮ್ಮಟೆ ಪಾಂಗು ಸಿಗತ್ತೆ, ಜಾನಪದ ನೃತ್ಯ ಸಿಗತ್ತೆ. ಇನ್ನೊಂದು ಕಡೆ ಹೋದ್ರೆ ಕಂಸಾಳೆ ಸಿಗತ್ತೆ, ವೀರಗಾಸೆ ಸಿಗತ್ತೆ, ಕರಗ ಸಿಗತ್ತೆ, ಹಾಗೆ ಹುಲಿ ವೇಷ ಸಿಗತ್ತೆ, ಬೇಡರ ವೇಷ ಸಿಗತ್ತೆ, ಕರಡಿ ಕುಣಿತ ಸಿಗತ್ತೆ, ಜಾನಪದ ಶೈಲಿಯ ಹಾಡುಗಳು, ಸಿದ್ದಿ ಜನಾಂಗದ ನೃತ್ಯಗಳು, ಹೀಗೆ ಬೇರೆ ಬೇರೆ ವೈವಿಧ್ಯಮಯವಾದ ಕಲಾ ಪ್ರಕಾರಗಳನ್ನ ನಮ್ಮ ಕರ್ನಾಟಕ ಹೊಂದಿದೆ. ಇನ್ನು ಸರ್ವ ಕವಿಗಳ ನಾಡು ಕನ್ನಡ. ಕವಿಗಳು ನಮ್ಮ ಕನ್ನಡ ಸಾಹಿತ್ಯ ಭಾಷೆಯಲ್ಲಿ ಹಲವಾರು ಕವಿಶ್ರೇಷ್ಠರು ತನ್ನದೇ ಆದಂತಹ ಕೊಡುಗೆಯನ್ನು ನಮ್ಮ ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ. ಪಂಪ, ರನ್ನ, ಪೊನ್ನ, ಜನ್ನ, ಹರಿಹರ, ರಾಘವಾಂಕ, ಲಕ್ಷ್ಮೀಶ, ಅಕ್ಕಮಹಾದೇವಿ, ಬಸವಣ್ಣ, ಹಾಗೆಯೇ ರಾಷ್ಟ್ರಕವಿ ಕುವೆಂಪು, Da Ra Bendre, Masti Venkatesh Iyengar, V Kra Gokak, ಹಾಗೆಯೇ ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಇವರೆಲ್ಲ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟು 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ನಮ್ಮ ಕನ್ನಡ ಭಾಷೆಗೆ ತಂದುಕೊಟ್ಟಂತಹ ಮಹಾನ್ ಕವಿಶ್ರೇಷ್ಠರು. ಹಾಗೆಯೇ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಸಹ ನಾವು ಹಲವಾರು ಕವಿಗಳನ್ನು ಕಾಣಬಹುದು. ಚುಟುಕುಗಳ ಬ್ರಹ್ಮ, ಚೌಪದಿ ಸಾಹಿತ್ಯದಿಂದ ಹೆಸರುವಾಸಿ ಮಾಡಿದಂತಹ ಡಾಕ್ಟರ್ ದಿನಕರ ದೇಸಾಯಿ, ಶ್ರೀ ವಿಷ್ಣು ನಾಯ್ಕರು, ಹಾಗೆಯೇ ಯಶವಂತ ಚಿತ್ತಾಲ, ಗೌರೀಶ್ ಕಾಯ್ಕಿಣಿ, ಜಯಂತ್ ಕಾಯ್ಕಿಣಿ, ಹೀಗೆ ಹಲವಾರು ಕವಿಗಳನ್ನ ಉತ್ತರ ಕನ್ನಡದಲ್ಲಿ ಕಾಣಬಹುದು. ಶಿಲ್ಪ ಕಲೆಗಳ ಬೀಡು ಕನ್ನಡ. ಶಿಲ್ಪ ಕಲಾಕೃತಿಗಳು ನಮ್ಮ ಕರ್ನಾಟಕದ ತುಂಬೆಲ್ಲ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಶಿಲ್ಪ ಕಲಾಕೃತಿಗಳನ್ನು ನಾವು ನೋಡ್ಬೋದು. ಬೇಲೂರು, ಹಳೆಬೀಡು, ಹಾಗೆಯೇ ಮೈಸೂರು, ಶ್ರೀರಂಗಪಟ್ಟಣ, ಬನವಾಸಿ, ಹಂಪಿ, ಐಹೊಳೆ, ಪಟ್ಟದಕಲ್ಲು, ಹೀಗೆ ಹಲವಾರು ಶಿಲ್ಪ ಕಲಾಕೃತಿಗಳನ್ನು ಕಾಣಬಹುದು. ಒಂದೊಂದು ಶಿಲ್ಪ ಕಲಾಕೃತಿಯು ಒಂದೊಂದು ಕಥೆಯನ್ನ ಹೇಳ್ತವೆ.
ಹಾಗೆಯೇ ಪ್ರವಾಸಿ ತಾಣಗಳು, ಪುಣ್ಯಕ್ಷೇತ್ರಗಳು, ಗೋಕರ್ಣ, ಯಾಣ, ಇಡಗುಂಜಿ, ಮುರುಡೇಶ್ವರ, ಧಾರೇಶ್ವರ, ಗುಣವಂತೇಶ್ವರ, ಹೀಗೆ ಇಂತಹ ಪುಣ್ಯಕ್ಷೇತ್ರಗಳು. ಹಾಗೆಯೇ ಪ್ರವಾಸಿ ತಾಣಗಳು ನಮ್ಮ ಕಾರವಾರ ತುದಿಯಿಂದ ಮಂಗಳೂರು ತುದಿಯವರೆಗೂ ಇದನ್ನ ಕರಾವಳಿ ಭಾಗ ಅಂತ ಕರೀತೀವಿ. ಈ ಕಾರವಾರ ತುದಿಯಿಂದ ಮಂಗಳೂರು ತುದಿಯವರೆಗೂ ಈ ಕರಾವಳಿ ಭಾಗದಲ್ಲಿ ಎಷ್ಟೋ ಪುಣ್ಯ ಕ್ಷೇತ್ರಗಳಿದ್ದಾವೆ, ಪ್ರವಾಸಿ ತಾಣಗಳಿದ್ದಾವೆ. ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕೊಲ್ಲೂರು, ಕಟೀಲು, ಉಡುಪಿ, ಶೃಂಗೇರಿ, ಹೊರನಾಡು, ಹೀಗೆ ಮುಂತಾದ ವಿಶೇಷವಾದಂತಹ ಭಕ್ತಿ ತಾಣಗಳಿದ್ದಾವೆ. ಹಾಗೆಯೇ ಕಾರವಾರದಿಂದ ಮಂಗಳೂರಿನವರೆಗೂ ಸುಂದರವಾದ ಕಡಲ ಕಿನಾರೆಗಳಿದ್ದಾವೆ. ಕಾರವಾರದಲ್ಲಿ ಬಂದರು ಇದೆ, ಹಾಗೆ ತದಡಿಯಲ್ಲಿಯೂ ಕೂಡ ಬಂದರು ಇದೆ, ಹಾಗೆಯೇ ಮಲ್ಪೆ ಮಂಗಳೂರಲ್ಲೂ ಕೂಡ ಬಂದರನ್ನ ನಾವು ಕಾಣಬಹುದು. ಆತ್ಮೀಯರೇ, ವರಕವಿ ಬೇಂದ್ರೆಗೆ ಒಬ್ಬರು ಪ್ರಶ್ನೆಯನ್ನು ಮಾಡ್ತಾರೆ. ಬೇಂದ್ರೆಯವರೇ, ನೀವು ಇಷ್ಟು ದೊಡ್ಡ ಸಾಹಿತಿಯಾಗಿ ಹೇಗೆ ಬೆಳೆದ್ರಿ? ಆವಾಗ ಬೇಂದ್ರೆಯವರು ಬಲು ಸೊಗಸಾಗಿ ಉತ್ತರ ಕೊಡ್ತಾರೆ. ಬೇಂದ್ರೆ ಬೆಂದರೆ ಬೇಂದ್ರೆ, ಬೇಂದ್ರೆ ಬೆಂದರೆ ಬೇಂದ್ರೆ. ಎಂಥ ಅದ್ಭುತವಾದ ಮಾತು ಇದು. ಬೇಂದ್ರೆಯವರು ಜೀವನದುದ್ದಕ್ಕೂ ಎಷ್ಟು ನೋವು ನಲುವೆಗಳನ್ನು ಅನುಭವಿಸಿದ್ರು ಅನ್ನೋದಕ್ಕೆ ಸಾಕ್ಷಿ ಆಗ್ತದೆ. ಹಾಗೆಯೇ ವಿದ್ಯಾರ್ಥಿಗಳೇ, ನಾವು ಯಾರಿಗಾದರೂ ಉಪಕಾರ ಮಾಡಿದ್ರೆ ಅವರಿಗೆ thanks ಹೇಳಬೇಕೋ ಬೇಡವೋ ಅಂಥೇಳಿ ಒಂದು ಮುಜುಗರದಲ್ಲಿರ್ತೇವೆ. ಹಾಗೆಯೇ ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಅವರ ಹತ್ರ ಸಾರಿ ಕೇಳಬೇಕು ಬೇಡವೋ ಅನ್ನುವ ಅಹಂಕಾರ ನಮಗೆ ಕಾಣುತ್ತೆ. ಆದರೆ ಹಿಂದಿನ ಕಾಲದಲ್ಲಿ ಈ ಜಾನಪದ ಶೈಲಿಯಲ್ಲಿ ಎಷ್ಟು ಸೊಗಸಾಗಿ ಒಂದು ಮಾತನ್ನು ಹೇಳ್ತಾರೆ. ಒಬ್ಬ ಹೆಣ್ಣುಮಗಳು ಪಕ್ಕದ ಮನೆಯಿಂದ ಬೀಸೋ ಕಲ್ಲನ್ನ ತಂದಿರ್ತಾರೆ. ಆ ಬೀಸೋ ಕಲ್ಲನ್ನ ವಾಪಸ್ಸು ಪಕ್ಕದ ಮನೆಯವರಿಗೆ ಕೊಡೋಕೆ ಹೋದಾಗ ಆ ಹೆಣ್ಮಗಳು ಹೇಳ್ತಾಳೆ, ಬೀಸೋ ಕಲ್ಲು ಕೊಟ್ಟಾಕಿ 100 ಕಾಲ ಬಾಳಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಮಲ್ಲಿಗೆ ದಂಡಿ ಕುಡಿಯೋ ಸೊಸಿ ಬರಲಿ. ಎಂತಹ ಅದ್ಭುತವಾಗಿ ಅವಳು ಆ ಬೀಸೋ ಕಲ್ಲು ಕೊಟ್ಟಿದ್ದಕ್ಕೆ ಧನ್ಯತಾ ಭಾವವನ್ನ, ಕೃತಜ್ಞತೆಯನ್ನ, ಅಭಿನಂದನೆಯನ್ನ ಸಲ್ಲಿಸ್ತಾರೆ. ಇವೆಲ್ಲ ನಮ್ಮ ಜಾನಪದ ಶೈಲಿಯ ಸೊಗಡುಗಳು.
ಆತ್ಮೀಯರೇ, ಹಾಗೆಯೇ ನಿಮಗೆ ಕಲಾ ಪ್ರಕಾರಗಳನ್ನೆಲ್ಲ ಹೇಳಿದೆ. ಮುಖ್ಯವಾಗಿ ಒಂದು ಕಲೆಯನ್ನ ನಾನು ಇಲ್ಲಿ ಹೇಳಲೇಬೇಕು. ನಮ್ಮ ಕರಾವಳಿಯ ಗಂಡು ಕಲೆ, ಕರ್ನಾಟಕದ ಶ್ರೀಮಂತ ಕಲೆ ಯಕ್ಷಗಾನ. ಯಾಕಂದ್ರೆ ನಾನು ಯಕ್ಷಗಾನದ ಕಟ್ಟ ಅಭಿಮಾನಿ, ಹಾಗಾಗಿ ಯಕ್ಷಗಾನದ ಬಗ್ಗೆ ಒಂದೆರಡು ಮಾತನಾಡಲೇಬೇಕು. ಯಕ್ಷಗಾನ ಇದು ಮುದ್ದು ವಿದ್ಯಾರ್ಥಿಗಳಿಗೆ ಬಹುಶಃ ಕೆಲವೊಬ್ಬರಿಗೆ ಕರಾವಳಿ ಭಾಗದಿಂದ ಬಂದವರಿಗೆ ಗೊತ್ತಿರ್ಬೋದು, ಶಿಕ್ಷಕ ಶಿಕ್ಷಕಿಯರಿಗೆ ಗೊತ್ತಿರ್ಬೋದು, ಆದ್ರೆ ಇಲ್ಲಿ ಭಾಗದಲ್ಲಿ ತುಂಬಾ ಕಡಿಮೆ. ನಮ್ಮ ಕಾರವಾರ ತುದಿಯಿಂದ ಮಂಗಳೂರು ತುದಿಯವರೆಗೂ ಯಕ್ಷಗಾನಗಳು ಪ್ರತಿನಿತ್ಯ ನಡೀತಾ ಇರ್ತವೆ. ಹಾಗೆ ಮಲೆನಾಡಿನ ಕೆಲವು ಭಾಗಗಳಲ್ಲಿ ಸಹ ಯಕ್ಷಗಾನ ನಡೀತದೆ. ಮುಂಚೆ ಒಂದು ಕಾಲದಲ್ಲಿ ಯಕ್ಷಗಾನ ಕರಾವಳಿ ಪ್ರದೇಶಕ್ಕೆ ಮಾತ್ರ, ಮಲೆನಾಡು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಈಗ ಹಾಗಲ್ಲ. ಕರ್ನಾಟಕ ಅಷ್ಟೇ ಅಲ್ಲದೆ ದೇಶ ವಿದೇಶಗಳಲ್ಲೂ ಯಕ್ಷಗಾನ ಪ್ರದರ್ಶನಗಳು ಕಾಣ್ತಾ ಇದ್ದಾವೆ. ಯಕ್ಷಗಾನ ಅಂದ್ರೆ ಏನು ಮುದ್ದು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡ್ಲೇಬೇಕು. ವೇಷಭೂಷಣ, ಗಾಯನ, ವಾದನ, ನರ್ತನ, ಭಾಷಣ. ವೇಷಭೂಷಣ, ಗಾಯನ, ವಾದನ, ನರ್ತನ, ಭಾಷಣ, ಹೀಗೆ 5 ಅಂಶಗಳನ್ನು ಒಳಗೊಂಡಿರುವ ಕರ್ನಾಟಕದಲ್ಲಿ ಯಾವುದೇ ಒಂದು ಕಲೆ ಇದ್ರೆ ಅದು ಯಕ್ಷಗಾನ ಮಾತ್ರ. ಮತ್ತೆ ಇನ್ನೊಂದು ವಿಚಾರ ಹೇಳ್ತೇನೆ. ಈ ಯಕ್ಷಗಾನದಲ್ಲಿ ಯಾವುದೇ ಒಂದು ಆಂಗ್ಲ ಪದ ಬಳಕೆ ಆಗೋದಿಲ್ಲ. ಯಾವುದೇ ಒಂದು ಆಂಗ್ಲ ಪದ ಬಳಕೆ ಇಲ್ಲದ ಕೇವಲ ಕನ್ನಡವನ್ನೇ ಪ್ರಾತಿನಿಧಿಸುವಂತಹ ಕರ್ನಾಟಕದ ಶ್ರೀಮಂತ ಕಲೆ, ಕರಾವಳಿಯ ಗಂಡು ಕಲೆ ಅದು ಒಂದಿದ್ರೆ ಯಕ್ಷಗಾನ ಮಾತ್ರ. ಹಾಗಾಗಿ ಪಾಲಕರಲ್ಲಿ ಹಾಗೂ ಶಿಕ್ಷಕ ಶಿಕ್ಷಕಿಯರಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ, ಆದಷ್ಟು ಮಕ್ಕಳಿಗೆ ಯಕ್ಷಗಾನವನ್ನು ತೋರಿಸಿ. ನಿಮಗೆ ಲೈವ್ ಅಲ್ಲಿ ನೋಡೋಕ್ಕಾಗದೇ ಇದ್ರೂ ಕೂಡ ಈ ಯೂಟ್ಯೂಬ್ಗಳಲ್ಲಿ ಹಲವಾರು ಯಕ್ಷಗಾನ ವಿಡಿಯೋಗಳು ಕಾಣಸಿಗ್ತವೆ. ಅಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತವೆ. ಜೊತೆಗೆ ರಾಮಾಯಣ, ಪುರಾಣ, ಮಹಾಭಾರತದಂತಹ ಕಥೆಗಳನ್ನು ನಾವು ಕಾಣಬಹುದು. ಈ ಯಕ್ಷಗಾನದಿಂದ ತಿಳ್ಕೊಳ್ಳುವುದು ಬೇಕಷ್ಟಿದೆ. ನನಗೆ ಯಕ್ಷಗಾನದಲ್ಲಿ ಆಸಕ್ತಿ ಹೇಗೆ ಮೂಡಿತು, ಏಕೆ ಮೂಡಿತು ಅನ್ನೋದಕ್ಕೂ ನಾನು ಹೇಳಲೇಬೇಕು. ನಮ್ಮ ತಂದೆಯವರು ಸ್ವತಃ ನಾಟಕ ರಂಗಭೂಮಿ ಕಲಾವಿದರು. ಅವರ ಒಂದು ಪ್ರೇರಣೆಯಿಂದ ನನಗೆ ನಾಟಕ, ರಂಗಭೂಮಿ, ಕನ್ನಡ ಭಾಷೆ, ಸಾಹಿತ್ಯ ಹಾಗೂ ಯಕ್ಷಗಾನದ ಮೇಲೆ ಅಪಾರ ಒಲವು ಮೂಡಿತು.
ಚಿಕ್ಕಂದಿನಲ್ಲಿಯೇ ನಾನು ಮಿತ್ರರೊಡಗೂಡಿ ಸುಮಾರು 35ಕ್ಕೂ ಹೆಚ್ಚು ಯಕ್ಷಗಾನ ಸಂಘಟನೆಯಲ್ಲಿ ತೊಡಗಿಸಿಕೊಂಡವನು. ಕಳೆದ ವರ್ಷದಿಂದ ಮುಂಡಗೋಡಲ್ಲಿ ಯಕ್ಷಗಾನವನ್ನ ಮಾಡಿಸಲೇಬೇಕು ಎನ್ನುವ ಉದ್ದೇಶದಿಂದ ನಮ್ಮ ಕರಾವಳಿಯ ಮಿತ್ರರೊಡಗೂಡಿ ಕುಂದ ಯಕ್ಷ ಸಾಂಸ್ಕೃತಿಕ ವೇದಿಕೆಯನ್ನು ಹುಟ್ಟುಹಾಕಿ ಕಳೆದ ವರ್ಷದಿಂದ ಮುಂಡಗೋಡದಲ್ಲಿ ನಮ್ಮ ದಕ್ಷಿಣ ಕನ್ನಡದ ಮೇಳಗಳನ್ನು ಕರೆಸಿ ಯಕ್ಷಗಾನ ಪ್ರದರ್ಶನವನ್ನ ಮಾಡಿಸ್ತಾ ಇದ್ದೇವೆ. ಇದು ಪ್ರತಿ ವರ್ಷ ನಿರಂತರವಾಗಿ ನಡೆಯುತ್ತೆ. ಹಾಗೆಯೇ ಮುದ್ದು ವಿದ್ಯಾರ್ಥಿಗಳೇ, ಹೆಚ್ಚಿಗೆ ಮಾತಾಡುವುದಿಲ್ಲ. ಲೊಯೋಲ ಶಿಕ್ಷಣ ಸಂಸ್ಥೆಯ ಬಗ್ಗೆ ಹೇಳಲೇಬೇಕು. ನಾನು ಕಂಡಂತೆ ಲೊಯೋಲ ಶಿಕ್ಷಣ ಸಂಸ್ಥೆ ಒಂದು ಸುಂದರವಾದ ಪ್ರಪಂಚ. ಇಲ್ಲಿ ಶಕ್ತಿ ಇದೆ, ಯುಕ್ತಿ ಇದೆ, ನೀತಿ ಇದೆ, ಪ್ರೀತಿ ಇದೆ, ಕಾಂತಿ ಇದೆ, ಒಲವು ಇದೆ, ಗೆಲುವು ಇದೆ, ಸಹ ಬಾಳ್ವೆ ಇದೆ, ಸಮಭಾಗಿತ್ವವಿದೆ. ಈ ಒಂದು ಸುಂದರ ಸಮೃದ್ಧ ಲೊಯೋಲ ಶಿಕ್ಷಣ ಸಂಸ್ಥೆಯ ತಾಯಿ ಬೇರಾದಂತಹ ಗೌರವಾನ್ವಿತ ವಂದನೀಯ ಫಾದರ್ ಮೆಲ್ವಿನ್ ಲೋಬೋರವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು. ದಯವಿಟ್ಟು ಮಾತನಾಡಬೇಡಿ. ಕೊನೆಯಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು. ವ್ಯವಹಾರಿಕವಾಗಿ ನೀವು ಆಂಗ್ಲ ಭಾಷೆಯನ್ನ ಬಳಸಿ, ಆದರೆ ಮಾತೃಭಾಷೆಯಾದ ಕನ್ನಡವನ್ನ ಕೈ ಹಿಡಿದು ಮುನ್ನಡೆಸಿ ಎಂದು ಹೇಳುತ್ತಾ, ಈ ಒಂದು ಸುಂದರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನನಗೆ ವೇದಿಕೆಗೆ ಅವಕಾಶ ಮಾಡಿಕೊಟ್ಟಂತಹ ಸರ್ವರಿಗೂ ವಂದನೆ, ಅಭಿನಂದನೆಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.